ನಮಸ್ಕಾರ ವೀಕ್ಷಕರೇ, welcome to Stocks Kannada. ಬನ್ನಿ, ನಾಳೆಯ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಅನಲೈಸ್ ಮಾಡೋಣ ಬನ್ನಿ. ನೋಡಿ ಸ್ನೇಹಿತರೆ, ಇದು ನಿಫ್ಟಿಯ 5 ಮಿನಿಟ್ಸ್ ಕ್ಯಾಂಡಲ್ ಸ್ಟಿಕ್ ಚಾರ್ಟ್. ಇದು 5 minutes candle stick chart. So ಇವತ್ತು ನಿಫ್ಟಿ ಒಳ್ಳೆ ಮೂಮೆಂಟ್ನಲ್ಲಿತ್ತು. ಫಸ್ಟ್ ಹಾಫ್ನಲ್ಲಿ 1 ಗಂಟೆ 1:30ವರೆಗೂ ಒಳ್ಳೆ ಅಪ್ಸೈಡ್ ರ್ಯಾಲಿ ಇತ್ತು. ಎಲ್ಲರೂ ಏನು ತಿಳ್ಕೊಂಡಿದ್ರು? ಸೊ ಮತ್ತೆ ಅಪ್ಸೈಡ್ ರ್ಯಾಲಿ ಬರ್ತಾ ಇದೆ ಅಂತ ತಿಳ್ಕೊಂಡಿದ್ರು. ಬಟ್ ನಿನ್ನೆ ಒಂದು ರಾತ್ರಿ 10, 10:30ಗೆ ಒಂದು ವಿಡಿಯೋ ಮಾಡಿದ್ದೆ ನಾನು ರಿಗಾರ್ಡಿಂಗ್ ಇವತ್ತಿನ ನಿಫ್ಟಿ, ಬ್ಯಾಂಕ್ ನಿಫ್ಟಿ ಬಗ್ಗೆ. ಅದರಲ್ಲಿ ಕ್ಲಿಯರ್ ಕಟ್ಟಾಗಿ ಹೇಳಿದ್ದೆ, ನಿಫ್ಟಿ ನಾಳೆ ಮತ್ತೆ ಮಾರ್ಕೆಟು ಫಾಲ್ ಆಗುತ್ತೆ ಅಂಥೇಳಿ. ಆಮೇಲೆ 22,200 huge resistance ಇದೆ ಅಂತೇಳಿ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದೆ. ಸೊ ಅಲ್ಲಿಂದನೇ ಮಾರ್ಕೆಟ್ ರಿವರ್ಸ್ ಆಗಿದೆ. ಬಟ್ ಆ ವಿಡಿಯೋನ ತುಂಬ ಲೇಟಾಗಿ ಅಪ್ಲೋಡ್ ಮಾಡಿರೋದ್ರಿಂದ ತಮಗೆ ಡಿಸ್ಟರ್ಬ್ ಆಗುತ್ತೆ ಅಂದ್ಬಿಟ್ಟು ಬೆಳಗ್ಗೆ ನಾನು ಅದನ್ನು ಡಿಲೀಟ್ ಮಾಡಿದ್ದೆ. ಹೀಗಾಗಿ ಸುಮಾರು ಒಂದು 10-15 ಜನ ನೋಡಿದರು. ಯಾರಾದರೂ ನೋಡಿದರೆ ದಯವಿಟ್ಟು ಕಮೆಂಟ್ ಮಾಡಿ. ಸೊ ಇವತ್ತು ನಾಳಿನ ಪ್ರೆಡಿಕ್ಷನ್ ಮಾಡೋಣ, ಅನಲೈಸ್ ಮಾಡೋಣ ಏನಂತೇಳಿ. ಇರಲಿ. ನೋಡಿ, ನಿಫ್ಟಿ ಗ್ಯಾಪ್ ಅಪ್ ಓಪ್ನಿಂಗ್ ಆಗಿಬಿಟ್ಟು, ಇಲ್ಲಿ ಗ್ಯಾಪ್ ಅಪ್ ಓಪ್ನಿಂಗ್ ಆಗಿ ಬುಲ್ಲಿಶ್ ಕ್ಯಾಂಡಲ್ ತೋರಿಸ್ತು. ಇದು 5 ಮಿನಿಟ್ಸ್ ಚಾರ್ಟ್ ಇದು ಸ್ನೇಹಿತರೆ. ಆಮೇಲೆ ಏನಾಯ್ತು? ಇಲ್ಲೇ ಪ್ರಾಫಿಟ್ ಬುಕ್ ಮಾಡ್ಕೊಂಡಿರ್ತಾರೆ. ಅಗೇನ್ ಕೇಮ್ ಟು ಹಿಂದಿನ ದಿನದ ಲೋಗೆ ಟಚ್ ಆಯಿತು. ಹಾಗೆ ಟಚ್ ಆಗಿ ಇಲ್ಲಿ ಕನ್ಸಾಲಿಡೇಷನ್ ಆಗಿ ಏನು ಮಾಡ್ತು? ರಿಟೇಲರ್ಸ್ಗೆ ಟ್ರ್ಯಾಪ್ ಮಾಡ್ತು. ಏನಂದರೆ ನೋಡಿ, ಒಂದು ಬಿಗ್ 5 ನಿಮಿಷದಲ್ಲಿ ಬುಲ್ಲಿಶ್ ಕ್ಯಾಂಡಲ್ ಮತ್ತು ಅಗೇನ್ ಬುಲ್ಲಿಶ್ ಕ್ಯಾಂಡಲ್ಲು ಫಾರ್ಮ್ ಆಯಿತು. ಇಲ್ಲಿ 22,200 ಎಬೋ ಫಾರ್ಮ್ ಆಯಿತು ಒಂದು ಬುಲ್ಲಿಶ್ ಕ್ಯಾಂಡಲ್. ಎಲ್ಲ ರಿಟೇಲರ್ಸ್ ಏನು ಮಾಡಿದರು? ಓ, ಮಾರ್ಕೆಟ್ ಅಪ್ಸೈಡ್ ಹೋಗ್ತಾ ಇದೆ ಅಂದ್ಬಿಟ್ಟು ಇಲ್ಲೆಲ್ಲರೂ ಬೈ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು retailers. I am telling retailers. ನಮ್ಮಂತೂ retailers ಏನು ಮಾಡ್ತೀವಿ? Call buy option buyers specially call buy ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ನಿಫ್ಟಿದು ಇಲ್ಲೊಂದು ರೆಸಿಸ್ಟೆನ್ಸ್ ಇದೆ. ಅದರ ಅಪ್ಸೈಡ್ ಹೋದ್ಮೇಲಂತೂ ಇನ್ನೂ ಸಾಕಷ್ಟು ಕಾಲ್ ಬೈ ಮಾಡಿದರು. ಯಾವಾಗ 300 ದಾಟ್ತು, ಇನ್ನೂ ಕಾಲ್ ಬೈ ಮಾಡಿದರು ಎಲ್ಲರೂ. ಇದು ಒಂದು ಫಾಲ್ಸ್ ಬ್ರೇಕ್ಔಟ್. ಫಾಲ್ಸ್ ಬ್ರೇಕ್ಔಟ್ ಮಾಡ್ತು ಇಲ್ಲಿ ಮಾರ್ಕೆಟು. Who is doing? ಯಾಕೆ ಫಾಲ್ಸ್ ಬ್ರೇಕ್ಔಟ್ ಆಯಿತು? There are big players. ಮಾರ್ಕೆಟ್ನಲ್ಲಿ ಬಿಗ್ ಪ್ಲೇಯರ್ಸ್ ಇರ್ತಾರೆ. ಸ್ಪೆಷಲಿ ಇಂಟ್ರಾಡೇ ಟ್ರೇಡಿಂಗ್ನಲ್ಲಿ ನಿಫ್ಟಿ, ಬ್ಯಾಂಕ್ ನಿಫ್ಟಿಯಲ್ಲಿ ವೆರಿ ಬಿಗ್ ಪ್ಲೇಯರ್ಸ್ ಇರ್ತಾರೆ. ಅವ್ರು ಹ್ಯಾಂಡಲ್ ಮಾಡ್ತಿರ್ತಾರೆ. ಸಿಕ್ಕಾಪಟ್ಟೆ 100, 1000, 2000 ಕೋಟಿ ಹಾಕಿ ಟ್ರೇಡ್ ಮಾಡ್ತಿರ್ತಾರೆ ಅವರು. So they lift the market. ಮಾರ್ಕೆಟನ್ನು ಲಿಫ್ಟ್ ಮಾಡಿದರು. ಇಲ್ಲೆಲ್ಲ ರಿಟೇಲರ್ಸ್ ಏನು ಮಾಡಿದರು? ಓ, ನಮ್ಮ ಪ್ರಾಫಿಟ್ ಆಗ್ತಾಯಿದೆ ಅಂದ್ಬಿಟ್ಟು ಸ್ಟಾಪ್ ಲಾಸ್ ಹಾಕಲಿಲ್ಲ, ಏನಿಲ್ಲ. ಇಲ್ಲೇ ಸಡನ್ನಾಗಿ ರಿವರ್ಸ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಸೊ ಏನಾಯಿತು? ಎದಕ್ಕೆ ಅಂದರೆ ಒಂದು ಬಿಗ್ ಹ್ಯಾಂಡ್ಸು ಒಂದು. ಇನ್ನೊಂದು 22,200ನಲ್ಲಿ ಮೋರ್ ದೆನ್ 2 ಕ್ರೋರ್ಸು ಕಾಲ್ ರೈಟರ್ಸ್ ಇದ್ದರು ಸ್ನೇಹಿತರೆ. ಓಪನ್ ಇಂಟ್ರೆಸ್ಟ್ ತೆಗೆದು ನೋಡಿ, ಮೋರ್ ದೆನ್ 2 ಕ್ರೋರ್ಸು ಕಾಲ್ ರೈಟರ್ಸ್ ಇದ್ದರು. ಕಾಲ್ ರೈಟರ್ಸು 22,200ನಲ್ಲಿ ಹ್ಯೂಜ್ ಕಾಲ್ ರೈಟರ್ಸ್ ಇದ್ದರು. ಸುಮಾರು ನಾನು ಒಂದೂವರೆಗೆ ನೋಡಿದೆ, ಆಲ್ಮೋಸ್ಟ್ ಆಲು 1.5 ಕೋಟಿಯಿಂದ 2 ಕೋಟಿವರೆಗೂ ಕಾಲ್ ರೈಟರ್ಸ್ ಇದ್ದರು. ಹೀಗಾಗಿ ಅದನ್ನು ಬೀಟ್ ಮಾಡೋದು ಕಷ್ಟ ಆಗಿ ಮಾರ್ಕೆಟು ರಿಜೆಕ್ಟ್ ಆಯಿತು. ರಿಜೆಕ್ಟ್ ಆಗಿ ಏನಾಯಿತು? 5 ನಿಮಿಷದಲ್ಲಿ ಸುಮಾರು 22,300 ಇದ್ದಿದ್ದು 22,100ವರೆಗೆ ಬಂತು. 5 ನಿಮಿಷದ 5 ಮಿನಿಟ್ಸ್ ಚಾರ್ಟ್ ಇದು ನೋಡಿ, 5 ಮಿನಿಟ್ಸ್ ಕ್ಯಾಂಡಲ್ ಇದು. ಬಿಗ್ ಬೇರಿಶ್ ಕ್ಯಾಂಡಲ್ ಫಾರ್ಮ್ ಆಯಿತು. 5 ನಿಮಿಷದಲ್ಲಿ ಸುಮಾರು 200 ಪಾಯಿಂಟು ಫಾಲ್ ಆಯಿತು. ಆಲ್ಮೋಸ್ಟ್ ಆಲು 2 ಗಂಟೆ ಸುಮಾರು ಇದು, ಎರಡು ಎರಡೂವರೆಗೆ ಫಾಲ್ ಆದ ತಕ್ಷಣ ಮತ್ತೆ ಏನಾಯಿತು? ಇಲ್ಲೇ ಎಲ್ಲರೂ ರಿಟೇಲರ್ಸ್ ಏನು ಮಾಡಿದ್ರು ಅವಾಗ? ಇವತ್ತು ನಿಫ್ಟಿ ಎಕ್ಸ್ಪೈರಿ ಅಂದರೆ ಹೋ ದುಡ್ಡು ಸಿಗುತ್ತೆ ಅಂದ್ಬಿಟ್ಟು ಮತ್ತೆ ಇಲ್ಲೇ ಪುಟ್ ಬೈ ಮಾಡಿದರು ರಿಟೇಲರ್ಸ್. ಪುಟ್ ಬೈ ಮಾಡಿದ ತಕ್ಷಣ ಏನು ಮಾಡ್ತು? ಬಯರ್ಸ್ ಏನು ಮಾಡ್ತಾರೆ ಎಲ್ಲ ಇವರು ಬಿಗ್ ಹ್ಯಾಂಡ್ಸ್ ಏನು ಮಾಡ್ತಾರೆ ಅವರೆಲ್ಲ ಮತ್ತೆ ಲಿಫ್ಟ್ ಮಾಡಿದರು. ಮತ್ತೆ ಅಗೇನ್ 100 200 ಪಾಯಿಂಟ್ಸ್ ಲಿಫ್ಟ್ ಮಾಡಿ ಎಲ್ಲರದು ಸ್ಟಾಪ್ ಲಾಸ್ ಎಲ್ಲ ಹಂಟ್ ಮಾಡಿದರು. ಎಲ್ಲರದು ಸ್ಟಾಪ್ ಲಾಸ್ ಹಂಟ್ ಮಾಡಿ ರಿಟೇಲರ್ಸ್ಗೆಲ್ಲ ಮಾರ್ಕೆಟ್ನಿಂದ ಹೊರಗಡೆ ಹಾಕಿ ಮಾರ್ಕೆಟನ್ನು ಕೆಳಗಡೆ ಒಯ್ದರು. ಅಫ್ಕೋರ್ಸ್ 27,100ರಲ್ಲಿ ಪುಟ್ ರೈಟರ್ಸು ಚೆನ್ನಾಗಿದ್ದರು. ಆಲ್ಮೋಸ್ಟ್ ಆಲ್ 1-1.5 ಕೋಟಿ ಪುಟ್ ರೈಟರ್ಸು ಚೆನ್ನಾಗಿದ್ದರು. ಬಟ್ ಅವರು ಸಸ್ಟೇನ್ ಆಗಲಿಲ್ಲ. ಅನ್ವೈಂಡಿಂಗ್ ಆದ ತಕ್ಷಣ ಮಾರ್ಕೆಟು ಬಿಗ್ ಫಾಲ್ ಆಯಿತು. ಇನ್ನೊಂದು ರೀಸನ್ ಏನು? ಒಂದು ಕಾಲ್ ಆ್ಯಂಡ್ ಪುಟ್ ರೈಟರ್ಸ್ ಮಧ್ಯೆ ತುಂಬ ಫೈಟ್ ನಡೀತಾ ಇತ್ತು ಇವತ್ತು. ಅಗೇನ್ ಇನ್ನೊಂದು ಏನು ಇವತ್ತು ಮಾರ್ಕೆಟ್ ಫಾಲ್ ಆಗಲಿಕ್ಕೆ ಮೇಜರ್ ಇಶ್ಯೂ ಅಂದರೆ ಗ್ಲೋಬಲ್ ಜಿಯೋ ಪೊಲಿಟಿಕಲ್ ಟೆನ್ಷನ್ಸ್. ಏನು ವಾರ್ ನಡೀತಾ ಇದೆಯಲ್ಲ ಇರಾನ್ ಆ್ಯಂಡ್ ಇಸ್ರೇಲ್ ಮಧ್ಯೆ, ಅದು ತುಂಬ ಜೋರಾಗ್ತಾ ಇದೆ ದಿನದಿಂದ ದಿನಕ್ಕೆ. ಜೊತೆಗೆ ಅಮೇರಿಕಾದಲ್ಲಿ ತುಂಬ ಟೆನ್ಷನ್ಸ್ ಇವೆ. ಬಾಂಡ್ ಈಲ್ಡು ರೇಟು ಜಾಸ್ತಿ ಆಗ್ತಾ ಇದೆ, ಡಾಲರ್ ಇಂಡೆಕ್ಸು ಜಾಸ್ತಿ ಆಗ್ತಾ ಇದೆ. ಡಾಲರ್ ಇಂಡೆಕ್ಸ್ ಜಾಸ್ತಿ ಆದರೆ ಅದು ಮಾರ್ಕೆಟ್ಗೆ ಒಳ್ಳೆಯ ಲಕ್ಷಣ ಅಲ್ಲ. ಮತ್ತು ಅಮೇರಿಕಾದಲ್ಲಿ ಕೂಡ ನವಂಬರ್ನಲ್ಲಿ ಜನರಲ್ ಇಲೆಕ್ಷನ್ಸ್ ಇವೆ ಅವೆಲ್ಲ. ಆಮೇಲೆ ಕ್ರೂಡ್ ಆಯಿಲು ವೊಲೆಟೈಲ್ ಆಗ್ತಾಯಿದೆ. ಇವೆಲ್ಲ ಟೆನ್ಷನ್ನಿಂದ ಏನಾಯಿತು? ಮಾರ್ಕೆಟ್ ಫಾಲ್ ಆಯಿತು. ಮತ್ತು ಭಾರತದಲ್ಲಿ ಕೂಡ ಇಲೆಕ್ಷನ್ನು ಸ್ಟಾರ್ಟ್ ಆಗಿರೋದ್ರಿಂದ ಎಲ್ಲರೂ ಪ್ರಾಫಿಟ್ ಬುಕ್ ಮಾಡ್ಕೊತಿದ್ದಾರೆ. I repeat, ನೋಡಿ ಸ್ನೇಹಿತರೆ, ಯಾರಾದರೂ ಇಂಟ್ರಾಡೇ ಟ್ರೇಡರ್ಸ್ ಇದ್ದರೆ, option buyers, option call buyers ಅಥವಾ ಪುಟ್ ಬಯರ್ಸು ಡೈಲಿ ಟ್ರೇಡ್ ಮಾಡ್ತಾಯಿದ್ದರೆ ಇಂಡೆಕ್ಸ್ನಲ್ಲಿ, ಸ್ಪೆಷಲಿ ಇನ್ವೆಸ್ಟರ್ಸ್ಗೆ ಹೇಳ್ತಾ ಇಲ್ಲ ನಾನು, ಇನ್ವೆಸ್ಟ್ ಮಾಡ್ಬೋದು. ಸ್ಪೆಷಲಿ ಆಪ್ಷನ್ ಬಯರ್ಸು ಯಾರಾದರೂ ರೆಗ್ಯುಲರು ಟ್ರೇಡ್ ಮಾಡ್ತಾಯಿದ್ದರೆ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಯಲ್ಲಿ, ದಯವಿಟ್ಟು ಇದೊಂದು ತಿಂಗಳ ಜಾಸ್ತಿ ಟ್ರೇಡ್ ಮಾಡಬೇಡಿ, ಒಂದೇ ಒಂದು ಮಾಡಿ, ದಿನಕ್ಕೆ ಒಂದೇ ಟ್ರೇಡ್ ಮಾಡಿ, ಅದನ್ನು ಬಿಟ್ಟು ಓವರ್ ಟ್ರೇಡ್ ಮಾಡಬೇಡಿ. ಏಕೆಂದರೆ ಮಾರ್ಕೆಟ್ ವೋಲಟೈಲ್ ಇರುತ್ತೆ. ಮುಂಬರುವ ಒಂದು ತಿಂಗಳವರೆಗೂ ಮಾರ್ಕೆಟ್ ಕಂಟಿನ್ಯೂ ವೋಲಟೈಲ್ ಇರುತ್ತೆ. ಮೋಸ್ಟ್ ಪ್ರಾಬಬ್ಲಿ ಇವಾಗ ಕಂಟಿನ್ಯೂ ಮಾರ್ಕೆಟ್ ಫಾಲ್ ಆದರೂ ಆಗ್ಬೋದು. ಒಂದು ಏನು ಮಾಡುತ್ತೆ, ರಿಟೇಲರ್ಸ್ ಟ್ರ್ಯಾಪ್ ಮಾಡಲಿಕ್ಕೆ ಒಂದು ದಿನ ಅಪ್ಸೈಡ್ ರ್ಯಾಲಿ ಕೊಡುತ್ತೆ, ಮತ್ತು ಅಗೇನ್ ಫಾಲ್ ಆಗುತ್ತೆ. ಈ ಥರ ಮಾರ್ಕೆಟ್ ಕ್ರಿಯೇಟ್ ಆಗ್ತಾ ಇರುತ್ತೆ. ಸೊ ಆಪ್ಷನ್ ಬಯರ್ಸ್ ಇದ್ದರೆ ದಯವಿಟ್ಟು ಒಂದು ತಿಂಗಳವರೆಗೆ ಇಲೆಕ್ಷನ್ ರಿಸಲ್ಟ್ ಬರೋವರೆಗೆ ನೋಡ್ಕೊಂಡ್ಬಿಟ್ಟು ಟ್ರೇಡ್ ಮಾಡಿ ಅಂತ ನನ್ನ ಒಂದು ಚಿಕ್ಕ ಸಜೆಷನ್ ಇರಲಿ. ಇಲ್ಲಿ ಆಪ್ಷನ್ ಬಯರ್ಸ್ಗೆ ಒಂದು ಮಾರ್ಕೆಟ್ ಅವಕಾಶ ಕೊಟ್ಟಿತ್ತು ನೋಡಿ, ಪ್ರತಿದಿನ ಅವಕಾಶ ಕೊಡುತ್ತೆ ಮಾರ್ಕೆಟು. ಸಪೋಸ್ ಯಾರಾದರೂ ಇಲ್ಲಿ ಪುಟ್ ಬೈ ಮಾಡಿದರೆ, ಇಲ್ಲಿ ಯಾಕೆ ಬೈ ಮಾಡಬೇಕು, ಎರಡು ರೀಸನ್ ಕೊಡ್ತೀನಿ. ಈ ಒಂದು ಬಿಗ್ ರೆಡ್ ಕ್ಯಾಂಡಲ್ ಫಾರ್ಮ್ ಆಯ್ತಲ್ಲ, ಅದಕ್ಕಿಂತ ಮೊದಲು ಒಂದು ರೆಡ್ ಕ್ಯಾಂಡಲ್ 5 ಮಿನಿಟ್ಸ್ದು ಫಾರ್ಮ್ ಆಗಿದೆ. ಅದು ಏನು ಹೇಳುತ್ತೆ, ನಾನು ಫಾಲೋ ಆಗ್ತಾ ಇದ್ದೀನಿ ಅಂತ ಹೇಳ್ತಾ ಇದೆ. ಅವಾಗ ಯಾರಾದರೂ ಜಾಣರು. ಆಮೇಲೆ ನಂತರ 22,300 ಹ್ಯೂಜ್ ರೆಸಿಸ್ಟೆನ್ಸ್ ಇದೆ, ಅದು ಒಂದು ರೀಸನ್ನು. ಒಂದು ರೆಡ್ ಕ್ಯಾಂಡಲ್ ಫಾರ್ಮ್ ಆಗಿದೆ ಸ್ಮಾಲು, ಆಮೇಲೆ ರೆಸಿಸ್ಟೆನ್ಸ್ ಇದೆ. ಇವೆರಡೂ ನೋಡ್ಕೊಂಡ್ಬಿಟ್ಟು, ಆಮೇಲೆ ಅಮೇರಿಕನ್ ಮಾರ್ಕೆಟು ಫಾಲ್ ಆಗಿತ್ತು ನಿನ್ನೆ. ಇವೆಲ್ಲ ವಿಚಾರ ಮಾಡಿಬಿಟ್ಟು ಯಾರಾದರೂ ಪುಟ್ ಬಾಯ್ ಮಾಡಿದರೆ ಆ್ಯಟ್ the money ಅಥವಾ 22,200ದಾಗಲಿ ಯಾರಾದರೂ ಪುಟ್ ಬಾಯ್ ಮಾಡಿದರೆ huge amount, huge amount, more than 500% amount ಸಿಗ್ತಾಯಿತ್ತು ಅವ್ರಿಗೆ. ಸೊ ಮಾರ್ಕೆಟ್ ಏನು ಅವಕಾಶ ಕೊಡ್ತಾ ಇರುತ್ತೆ ಪ್ರತಿದಿನ. ನಾವು ತಾಳ್ಮೆಯಿಂದ resistance, support and pivot points, then open interest ಅವನ್ನೆಲ್ಲ ನೋಡ್ಕೊಂಡ್ಬಿಟ್ಟು ಟ್ರೇಡ್ ಮಾಡಿದರೆ ಸ್ವಲ್ಪ ದುಡ್ಡು ಮಾಡ್ಕೋಬೋದು. ಅದರ್ವೈಸ್ ಪ್ರತಿ ಕ್ಯಾಂಡಲ್ಗೂ ಟ್ರೇಡ್ ಮಾಡ್ತಾ ಹೋದರೆ ತುಂಬ ಕಷ್ಟ ಆಗುತ್ತೆ, ಸ್ಟಾಪ್ ಲಾಸು ಹಿಟ್ ಆಗುತ್ತೆ. ಆದ್ದರಿಂದ ದಯವಿಟ್ಟು ನೋಡ್ಕೊಂಡ್ಬಿಟ್ಟು ಟ್ರೇಡ್ ಮಾಡಿ. ಇರಲಿ, ಡೈಲಿ ಚಾರ್ಟ್ ನೋಡೋಣ ಬನ್ನಿ ಸ್ನೇಹಿತರೆ. ನಿಫ್ಟಿದು ಡೈಲಿ ಚಾರ್ಟ್ ಏನೇ ನೋಡಿ, ಓಹೋ ಬಿಗ್ ಬೀರಿಶ್ ಕ್ಯಾಂಡಲ್ ಇವತ್ತಿನ ನೋಡಿ, ಒಂದು ಬಿಗ್ ಬೀರಿಶ್ ಕ್ಯಾಂಡಲ್ ಫಾರ್ಮ್ ಆಗಿದೆ, ಹೌದಾ? ಒಂದು ಬಿಗ್ ಬೀರಿಶ್ ಕ್ಯಾಂಡಲ್ಲು 21,995ರಲ್ಲಿ ಕ್ಲೋಸ್ ಆಗಿದೆ. ಸೊ ನಾಳೆದ ಸಪೋರ್ಟು ರೆಸಿಸ್ಟೆನ್ಸ್ ನೋಡೋದಾದರೆ ನಾಳೆ ಕ್ಲಿಯರ್ ಕಟ್ ಸಪೋರ್ಟ್ ಎಲ್ಲಿ ಬರುತ್ತೆ? 22,000 ಸಪೋರ್ಟ್ ಇದೆ. ಸಪೋಸ್ ಏನಾದರೂ ಮಾರ್ಕೆಟು ರಿವರ್ಸ್ ಆತಂದರೆ 22,000 ರೌಂಡ್ ಫಿಗರು ಬಿಗ್ ಸಪೋರ್ಟ್ ಇದೆ. ಅದೇನಾದರೂ ಬ್ರೇಕ್ ಆತಂದರೆ ನೆಕ್ಸ್ಟ್ ಸಪೋರ್ಟ್ 21,800 ಮತ್ತು 800 ಸಪೋರ್ಟು ಬಿಗ್ ಸಪೋರ್ಟ್ ಆಗುತ್ತೆ. ಅದು ಬ್ರೇಕ್ ಆತಂದರೆ 21,600 is the major support. ಇಲ್ಲಿ ಒಂದು ಸಪೋರ್ಟ್ ಇದೆ. ಹೀಗಾಗಿ 21,600 is a major support. ಅದ್ರ ಬಿಟ್ಟರೆ ಅಪ್ಸೈಡ್ ಎಲ್ಲಿ ಬರುತ್ತೆ? ಅಪ್ಸೈಡ್ 22,000 ಇವತ್ತಿನ ಹೈ ಇತ್ತಲ್ಲ, 300 is a major resistance ಇದೆ. ಮೋಸ್ಟ್ಲಿ ಅಲ್ಲಿಯವರೆಗೆ ಮಾರ್ಕೆಟ್ ಹೋಗಲಿಕ್ಕಿಲ್ಲ. ಇನ್ನೂ ಒಂದು 15 ದಿನದವರೆಗೆ ಮಾರ್ಕೆಟ್ ಅಲ್ಲಿವರೆಗೆ ಹೋಗಲಿಕ್ಕಿಲ್ಲ. ನೋಡಿ, ಒಂದು ಚಿಕ್ಕ ಪ್ಯಾಟರ್ನ್ ಫಾರ್ಮ್ ಆಗ್ತಾಯಿದೆ, ಹೇಳ್ತೀನಿ ನೋಡಿ. ಇದು ಡೈಲಿ ಚಾರ್ಟ್ ಇದು ಸ್ನೇಹಿತರೆ, ನಿಫ್ಟಿದು. ನೋಡಿ ಮಾರ್ಕೆಟು ಓಕೆ ಈ ಥರ ಒಂದು ರ್ಯಾಲಿ ಕೊಡ್ತು. ಈ ರ್ಯಾಲಿ ಏನು? Pre election rally. Almost all 22,700ವರೆಗೆ ಹೋಗಿತ್ತು ಅಂತ ಅಂದ್ಕೊತೀನಿ. ಓಕೆ, ನಂತರ ಇಲ್ಲಿಂದ ಫಾಲ್ ಆಗ್ತಾ ಬಂತು. ಇವಾಗ 21,995 ಇದೆ. ಇದೇನಾಗ್ಬೋದು ಮುಂದಿನ ಒಂದು ವಾರ ಎರಡು ವಾರದಲ್ಲಿ 21,600ರವರೆಗೆ ಬಂದರೂ ಬರ್ಬೋದು. ಇಲ್ಲೊಂದು ಸಪೋರ್ಟ್ ತೊಗೊಂಡು, ಬಿಗ್ ಸಪೋರ್ಟ್ ಇದೆ, ಸಪೋರ್ಟ್ ತೊಗೊಂಡು ಇದು ಎಲ್ಲಿವರೆಗೆ ಬರುತ್ತೆ? ಮೇ 15ವರೆಗೆ ಇಲ್ಲಿವರೆಗೆ ಬರ್ಬೋದು. ನಂತರ slow and steady, slow and steady, slow and ಸ್ಟಡಿಯಾಗಿ move ಆಗುತ್ತೆ. ಯಾವಾಗ ಇಲೆಕ್ಷನ್ ರಿಸಲ್ಟ್ ಅನೌನ್ಸ್ ಆಗುತ್ತೋ, so big boom up rally towards 23,000, 24,000ವರೆಗೂ ಹೋಗ್ಬೋದು. ಇದು ಯಾವ ಥರ ಕಾಣುತ್ತೆ ನಿಮಗೆ? ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ಪ್ಯಾಟರ್ನ್ ಯಾವ ಇಂಗ್ಲೀಷ್ ಲೆಟರ್ ಥರ ಕಾಣ್ತಾ ಇದೆ ನಿಮಗೆ? ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸಿ, ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ, ಯಾವ ಥರ ಇಂಗ್ಲೀಷ್ ಲೆಟರ್ ಥರ ಕಾಣ್ತಾ ಇದೆ ಈ ಪ್ಯಾಟರ್ನ್. ಈ ಇಂಗ್ಲೀಷ್ ಲೆಟರ್ ಥರ ಪ್ಯಾಟರ್ನು ಜೂನ್ ಮೊದಲೇ ವಾರದಲ್ಲಿ ಫಾರ್ಮ್ ಆಗುತ್ತೆ. I am saying June first ವೀಕ್ನಲ್ಲಿ form ಆಗಬಹುದು, not sure. ನನಗೆ ಒಂದು ಗೆಸ್ಸಿಂಗು ಪ್ಯಾಟರ್ನ್ ಮೇಲೆ, ಚಾರ್ಟ್ ರೀಡಿಂಗ್ ಮೇಲೆ ನಾನು ಒಂದು ಗೆಸ್ ಮಾಡ್ತಾಯಿದ್ದೀನಿ. ಜೂನ್ ಫಸ್ಟ್ ವೀಕಲ್ಲಿ ಈ ಥರ ಒಂದು ಪ್ಯಾಟರ್ನು ಫಾರ್ಮ್ ಆಗುತ್ತೆ. ಇದು ಯಾವುದು ಇಂಗ್ಲೀಷ್ ಲೆಟರ್ ಥರ ಕಾಣ್ತಾ ಇದೆ? ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಸ್ನೇಹಿತರೆ. ಇನ್ನು ವೀಕ್ಲಿ ಚಾರ್ಟ್ ನೋಡೋಣ. ವೀಕ್ಲಿ ಚಾರ್ಟ್ ಹೇಗಿದೆ ನೋಡಿ. ವೀಕ್ಲಿ ಚಾರ್ಟು ಆಲ್ಮೋಸ್ಟ್ ಆಲ್ ಕರೆಕ್ಟಾಗಿ ಸಪೋರ್ಟ್ ಹತ್ರ ಬಂದಿದೆ. ಎಲ್ಲಿದೆ ಸಪೋರ್ಟು? 22,000 ಸಪೋರ್ಟ್ ಇತ್ತು, ಹೌದಾ? ನೋಡಿ, ನೆಕ್ಸ್ಟ್ ಸಪೋರ್ಟ್ ಯಾವುದು? ಕ್ಲಿಯರ್ ಕಟ್ ಸಪೋರ್ಟ್ ಎಲ್ಲಿ ಬರುತ್ತೆ? 21,600 ಒಂದು ದೊಡ್ಡ ಸಪೋರ್ಟ್ ಇದೆ. ಅದು ಬ್ರೇಕ್ ಆದರೆ 21,400 ಈ ಥರ ಎಲ್ಲ ಬರೋ ಸಾಧ್ಯತೆ ಇದೆ. 20,500 ಈ ಥರ ಎಲ್ಲ ಬರೋ ಸಾಧ್ಯತೆ ಇರುತ್ತೆ. ಸೊ ಇದು ಅದೇ ಈ ಥರ ಬ್ರೇಕೌಟ್ ಆಗಿಬಿಟ್ಟು ಸ್ಲೋ ಆ್ಯಂಡ್ ಸ್ಟಡಿ ಮೂವ್ ಆಗುತ್ತೆ, ಹೇಳ್ತೀನಿ ನೋಡಿ. So this is forming ಇಲ್ಲೊಂದು ಹ್ಯೂಜ್ ಸಪೋರ್ಟ್ ಇದೆ. ಸಪೋರ್ಟ್ ಬ್ರೇಕ್ ಆತಂದರೆ ಮುಂದಿನ ವಾರದಲ್ಲಿ ಈ ಥರ, ಅದರ ನೆಕ್ಸ್ಟ್ ವೀಕ್ ಈ ಥರ ಫಾರ್ಮ್ ಆಗಿ ಇಲ್ಲಿ ಒಂದು ಸಪೋರ್ಟ್ ತೊಗೊಂಡು ಅಗೇನ್ ಸ್ಲೋ ಆ್ಯಂಡ್ ಸ್ಟಡಿ ಒಂದು ವಾರ, ಎರಡು ವಾರ, ಮೂರು ವಾರ ಫಾರ್ಮ್ ಆಗಿ at the time of election result boom up rally ಈ ಥರ ಬರ್ಬೋದು ಅಂತ ನಂಗೆ ಅನಿಸ್ತಾ ಇದೆ. ಬನ್ನಿ ಬ್ಯಾಂಕ್ ನಿಫ್ಟಿ ನೋಡೋಣ.
ನೋಡಿ ಸ್ನೇಹಿತರೆ, ಬ್ಯಾಂಕ್ ನಿಫ್ಟಿದು ವೀಕ್ಲಿ ಚಾರ್ಟ್ ಇದು. ಎಷ್ಟು ಚೆನ್ನಾಗಿ ಒಂದು ಪ್ಯಾಟ್ರನ್ ಇದೆ ನೋಡಿ. ಎಕ್ಸಾಕ್ಟ್ಲಿ ಒಂದು, ಓಕೆ, ಟ್ರಯಾಂಗಲ್ ಪ್ಯಾಟ್ರನ್. ಓಕೆ, ಈ ಟ್ರಯಾಂಗಲ್ ಪ್ಯಾಟ್ರನ್ನು ಎಲ್ಲಿ ಬ್ರೇಕ್ ಆಗುತ್ತೆ ಅಲ್ಲಿ ಮೂಮೆಂಟಮ್ ಸಿಗುತ್ತೆ. ಸಪೋಸ್ ಮೇಲ್ಗಡೆ ಬ್ರೇಕ್ ಆತಂದರೆ ಮೇಲ್ಗಡೆ ಹೋಗುತ್ತೆ, ಕೆಳಗಡೆ ಬ್ರೇಕ್ ಆತಂದರೆ ಕೆಳಗಡೆ ಬರುತ್ತೆ, ಇಷ್ಟೇ. ಓಕೆ, ಒಂದು ಸಿ ಮತ್ತೊಮ್ಮೆ ತೋರಿಸ್ತೀನಿ ನೋಡಿ. ಇಷ್ಟು ದಿನ ಏನಿತ್ತಿದು ಅಸೆಂಡಿಂಗ್ ಟ್ರಯಾಂಗಲ್ ಪ್ಯಾಟ್ರನ್ ಇತ್ತು, ಬಟ್ ಇವಾಗ ಡಿಸೆಂಡಿಂಗ್ ಟ್ರಯಾಂಗಲ್ ಪ್ಯಾಟ್ರನ್ನು ಆದರೂ ಆಗ್ಬೋದು. ಯಾಕಂದರೆ ಝೂಮ್ ಮಾಡ್ತೀನಿ ನೋಡಿ, it is forming M pattern. M pattern form ಆಗ್ತಾಯಿದೆ ಅಂದರೆ ಮಾರ್ಕೆಟು ಫಾಲ್ ಆಗ್ಬೋದು. Like this complete M letter form ಆಗುತ್ತೆ. ಓಕೆ, ಸಪೋರ್ಟ್ ಎಲ್ಲಿ ಬರುತ್ತೆ? Weekly support, I am telling. Weekly support ಎಲ್ಲಿ ಬರುತ್ತೆ? ಮೇಜರ್ ಸಪೋರ್ಟ್ 45,000, 45,000 ವೀಕ್ಲಿ ಸಪೋರ್ಟ್. ಎಲ್ಲಿವರೆಗೆ ಬರ್ಬೋದು? ಮೇ ಸೆಕೆಂಡ್ ವೀಕ್ವರೆಗೆ. ಇನ್ನು ಡೈಲಿ ಚಾರ್ಟ್ ನೋಡೋಣ ಸ್ನೇಹಿತರೆ. ನೋಡಿ, ಡೈಲಿ ಚಾರ್ಟು ಎಷ್ಟು ಬಿಗ್ ರೆಡ್ ಕ್ಯಾಂಡಲ್ ಫಾರ್ಮ್ ಆಗಿದೆ. 47,900, 47,829 high ಇತ್ತು, 46,982 ಲೋ ಆಗಿದೆ. ಒಂದು ಏನಂದರೆ ಸಮಾಧಾನದ ವಿಷಯ ಅಂದರೆ 47,000 ಮೇಲ್ಗಡೆ ಕ್ಲೋಸ್ ಆಗಿದೆ ಬ್ಯಾಂಕ್ ನಿಫ್ಟಿ. ಬಟ್ ನಾಳೆ ಏನಾದರೂ 47,000 ಬ್ರೇಕ್ ಆತಂದರೆ ಮತ್ತೆ ಒಂದು 200-300 ಪಾಯಿಂಟು ಡೌನ್ ಸೈಡ್ ಬರ್ಬೋದು. ಸೊ ಡೈಲಿ ಇದರಲ್ಲಿ ಸಪೋರ್ಟ್ ಎಲ್ಲಿ ಬರುತ್ತೆ? 47,000 ಬಿಗ್ ಸಪೋರ್ಟ್ ಇದೆ. ಅದು ಬ್ರೇಕ್ ಆತಂದರೆ 46,800, 46,500, last support 46,000. ಈ ಥರ ಸಪೋರ್ಟ್ ಇದೆ ಸ್ನೇಹಿತರೆ. ಇಲ್ಲಿವರೆಗೂ ಮಾರ್ಕೆಟು ಬಂದರೂ ಬರ್ಬೋದು, ಮುಂದಿನ ದಿನಗಳಲ್ಲಿ ಇಲ್ಲಿವರೆಗೆ ಮಾರ್ಕೆಟ್ ಬಂದರೂ ಬರ್ಬೋದು ಸ್ನೇಹಿತರೆ. ಯಾರಾದರೂ ಆಪ್ಷನ್ ಬಾಯರ್ಸ್ ಇದ್ದರೆ ದಯವಿಟ್ಟು ಸಪೋರ್ಟು, ಪಿವೋಟು, ರೆಸಿಸ್ಟೆನ್ಸು ಎಲ್ಲ ನೋಡ್ಕೊಂಡ್ಬಿಟ್ಟು ಟ್ರೇಡ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಇದು ಕೂಡ ಅದೇ ಥರ ಒಂದು ಪ್ಯಾಟ್ರನ್ ಫಾರ್ಮ್ ಆಗ್ತಾಯಿದೆ ನೋಡಿ. ಸಿ, ಮೊದಲೇ ಇಲ್ಲಿ ಒಂದು ಪ್ಯಾಟ್ರನ್ ಫಾರ್ಮ್ ಆಗ್ತಾಯಿತ್ತು, ನಾನು ಹೇಳಿದ್ದೆ ಯಾವ ಪ್ಯಾಟ್ರನ್ ಫಾರ್ಮ್ ಆಗ್ತಾಯಿದೆ ಅಂತೇಳಿ. ಸೊ ಡಬ್ಲ್ಯೂ ಪ್ಯಾಟ್ರನ್ ಫಾರ್ಮ್ ಆಯಿತು, ಬಿಗ್ ರ್ಯಾಲಿ ಕೊಡ್ತು. ಇದು ಪ್ರೀ ಎಲೆಕ್ಷನ್ ರ್ಯಾಲಿ ಅಂತಾರೆ. ಮತ್ತು ಏನಾಯಿತು? ಕಮಿಂಗ್ ಡೌನ್ ಬಂದು ಇಲ್ಲೊಂದು ಸಪೋರ್ಟ್ ತೊಗೊಂಬಿಟ್ಟು, ಓಕೆ, ಇಲ್ಲಿಂದ ಸ್ಲೋ ಆ್ಯಂಡ್ ಸ್ಟಡಿ ಮೂವ್ ಆಗ್ತಾ ಬರುತ್ತೆ. ಮೂವ್ ಆಗ್ತಾ ಬಂದು ಬಿಫೋರ್ ಎಲೆಕ್ಷನ್ ರಿಸಲ್ಟ್ ಅನೌನ್ಸ್ ಆಗೋಕ್ಕಿಂತ ಮುಂಚೆ ಅಥವಾ ಅನೌನ್ಸ್ ಆದ ನಂತರ ಬಿಗ್ ಬೂಮ್ ಅಪ್ ರ್ಯಾಲಿ. ನೋಡಿ, ಇದು ಥರ ಬಿಗ್ ಡಬ್ಲ್ಯೂ ಪ್ಯಾಟರ್ನ್ ಫಾರ್ಮ್ ಆಗುತ್ತೆ. ಯಾವಾಗ? ಮೇ ಎಂಡ್ನಲ್ಲಿ ಅಥವಾ ಜೂನ್ ಫಸ್ಟ್ ವೀಕ್ನಲ್ಲಿ ಈ ಥರ ಪ್ಯಾಟರ್ನ್ ನಿಮಗೆ ಬ್ಯಾಂಕ್ ನಿಫ್ಟಿಯಲ್ಲಿ ಕಾಣ್ಬೋದು ಸ್ನೇಹಿತರೆ. ಇನ್ನು ವೀಕ್ಲಿ ಚಾರ್ಟ್ ನೋಡಿದ್ವಿ, ಸಾರಿ. ಇನ್ನು FII data, DII data ನೋಡೋಣ. ಹಾಗೆ ಅಮೇರಿಕನ್ ಮಾರ್ಕೆಟ್ ಹೇಗೆ ನಡೀತಾ ಇದೆ ಅದನ್ನು ನೋಡೋಣ. ನೋಡಿ ಸ್ನೇಹಿತರೆ, ಇದು ಅಮೇರಿಕನ್ ಮಾರ್ಕೆಟ್. ಇದು ಡೌ ಜೋನ್ಸು ಇವಾಗ ಪ್ರೆಸೆಂಟ್ 8 ಗಂಟೆ 50 ನಿಮಿಷಕ್ಕೆ ನೋಡಿ ಎಷ್ಟಿದೆ, ಪ್ಲಸ್ 300 ಪ್ಲಸ್ ಪಾಯಿಂಟ್ನಲ್ಲಿ ಟ್ರೇಡ್ ಆಗ್ತಾಯಿದೆ. 299 ಪಾಯಿಂಟ್ ಪಾಸಿಟಿವ್ ಟೆರಿಟರಿಯಲ್ಲಿ ಟ್ರೇಡ್ ಆಗ್ತಾಯಿದೆ. 38,052 ಇದೆ ಡೌ ಜೋನ್ಸು. ಒಂದು ಏನಂದರೆ 38,000 ಮೇಲ್ಗಡೆ ಇದೆ ಪ್ರೆಸೆಂಟ್ ಇವಾಗಂತೂ ಟ್ರೇಡು. ಬೆಳಿಗ್ಗೆ ನೋಡಿದಾಗ ಗೊತ್ತಾಗುತ್ತೆ. ಸಪೋಸ್ ಇನ್ನು ಏನಾದರೂ 38 ಸಸ್ಟೈನ್ ಆತಂದರೆ ವೆಲ್ ಆ್ಯಂಡ್ ಗುಡ್. 38,000 ಸಸ್ಟೈನ್ ಆಗಲಿಲ್ಲ ಅಂದರೆ ಮತ್ತೆ ಕೆಳಗಡೆ ಫಾಲ್ ಆಗುತ್ತೆ. ಇನ್ನೊಂದು ಇಂಪಾರ್ಟೆಂಟ್ S&P 500 ನೋಡಿ, ಇದು ಕೂಡ 5,054ರಲ್ಲಿದೆ. ಪ್ರೆಸೆಂಟ್ 32 ಪಾಯಿಂಟು ಪಾಸಿಟಿವ್ನಲ್ಲಿದೆ. 5,000 ಒಂದು ಬಿಗ್ ಸಪೋರ್ಟ್ ಇದೆ ಇದಕ್ಕೆ. S&P 500ಗೆ 5,000 is a very big support. ಮುಂದಿನ ದಿನಗಳಲ್ಲಿ ಒಂದು ದಿನಕ್ಕೆ ಎರಡು ದಿನಕ್ಕೆ ಬ್ರೇಕ್ ಆಗಲ್ಲ. ಒಂದು ನೆಕ್ಸ್ಟ್ ವೀಕ್ನಲ್ಲಿ ಏನಾದರೂ ಇದು ಸಸ್ಟೈನ್ ಆಗಲಿಲ್ಲ, ಹೋಲ್ಡ್ ಆಗಲಿಲ್ಲ ಅಂತಂದರೆ ಫರ್ದರ್ ಫಾಲೋಅಪ್ ಆಗ್ಬೋದು, because of geopolitical tension and ಅಮೇರಿಕಾದಲ್ಲಿ ಇಲೆಕ್ಷನ್ ಇರೋದ್ರಿಂದ ಮತ್ತು ಭಾರತದಲ್ಲಿ ಇಲೆಕ್ಷನ್ ಇರೋದ್ರಿಂದ ಸ್ವಲ್ಪ ಏನು ಮಾಡ್ತಾ ಇದ್ದಾರೆ, ಇನ್ವೆಸ್ಟರ್ಸು ಕಾಶಿಯಸ್ ಆಗಿದ್ದಾರೆ. ಜಾಸ್ತಿ ಇನ್ವೆಸ್ಟ್ ಮಾಡ್ತಾ ಇದ್ದಾರಲ್ಲ FIIs, DIIs ಅವರೆಲ್ಲ ಮೋಸ್ಟ್ಲಿ ಕ್ರಮೇಣ ತಮ್ಮ ಒಂದು ಹೋಲ್ಡಿಂಗ್ಸನ್ನು ಕಡಿಮೆ ಮಾಡ್ತಾ ಬರ್ತಾರೆ. ಇಲೆಕ್ಷನ್ ನಂತರ ಮತ್ತೆ ಆ್ಯಕ್ಟಿವ್ ಆಗಿ ಇನ್ವಾಲ್ವ್ ಆಗ್ತಾರೆ. ಇನ್ನೊಂದು ನೋಡಿ, ಗೋಲ್ಡು ಬಂಗಾರ ಬಲುಬಾರ ಅಂತ ಒಂದು ವಿಡಿಯೋ ಮಾಡಿದ್ದೆ ನಾನು. ಸೊ ಅವಾಗೇ ಪ್ರೆಡಿಕ್ಟ್ ಮಾಡಿ ಅವಾಗೇ ಕೆಲವೊಂದಿಷ್ಟು ಸ್ಟಾಕ್ಗಳ ಬಗ್ಗೆ ತಮಗೆ ಮಾಹಿತಿ ಕೊಟ್ಟಿದ್ದೆ ನಾನು. ಯಾರ್ಯಾದರೂ ಅದರಲ್ಲಿ ಇನ್ವೆಸ್ಟ್ ಮಾಡಿದರೆ ಆಲ್ಮೋಸ್ಟ್ ಆಲ್ ಒಂದು ಮುತ್ತೂಟ್ನಲ್ಲಿ ಒಂದು 20% ರಿಟರ್ನ್ ಸಿಕ್ಕಿರ್ಬೋದು ಅಂದ್ಕೊತೀನಿ. ಇರಲಿ, ಗೋಲ್ಡ್ ನೋಡಿ 2399 ಇದೆ ಡಾಲರ್ನಲ್ಲಿದು, ಅಮೇರಿಕನ್ ಡಾಲರು 2399, 2400 ದಾಟುತ್ತೆ ಇವತ್ತು. ಸೊ ಮುಂದಿನ ದಿನಗಳಲ್ಲಿ ನೆಕ್ಸ್ಟ್ ಮಂತು 2500 ಬಂದರೂ ಅಚ್ಚರಿ ಇಲ್ಲ. ಅಂದರೆ ಭಾರತದಲ್ಲಿ ಬಂಗಾರದ ಬೆಲೆ ಎಷ್ಟಾಗುತ್ತೆ ಅವಾಗ? 75ರಿಂದ 77,000 ಆದರೂ ಆಗ್ಬೋದು. ಬಂಗಾರ 10 ಗ್ರಾಮ್ಗೆ 77,000ವರೆಗೂ ಬರ್ಬೋದು. ಮತ್ತು ಕ್ರೂಡ್ ಆಯಿಲ್ ನೋಡಿ, ಕ್ರೂಡ್ ಆಯಿಲು ಕೂಡ ತುಂಬ ವೊಲಟೈಲ್ ಇದೆ because of Iran Israel war. ಇವತ್ತು ಲೇಟೆಸ್ಟಾಗಿ ಸ್ಯಾಂಕ್ಷನ್ಸು ತುಂಬ ಮಾಡಿದ್ದಾರೆ ಅಮೇರಿಕಾದಿಂದ. ನೋಡೋಣ ಹೇಗೆ ಮೂವ್ ಆಗುತ್ತೆ ಅಂತೇಳಿ. ಇನ್ನು FII DII data ನೋಡೋಣ ಸ್ನೇಹಿತರೆ.
ನೋಡಿ, FIIs ಇವತ್ತು 18th April huge selling ಮಾಡಿದ್ದಾರೆ. ನೆಟ್ ಕ್ಯಾಶು 4,260 ಕೋಟಿ ರೂಪಾಯಿ ನೆಟ್ ಕ್ಯಾಶು ಸೆಲ್ ಮಾಡಿದ್ದಾರೆ. ಇದು FIIs ನಾ ಹೇಳಿದೆ, FIIs ಲೋಕಸಭೆ ಎಲೆಕ್ಷನ್ ಇರೋದ್ರಿಂದ, ಅಮೇರಿಕಾದಲ್ಲಿ ಟೆನ್ಷನ್ ಇರೋದ್ರಿಂದ, ಗ್ಲೋಬಲ್ನಲ್ಲಿ ವಾರ್ ನಡೀತಾ ಇರೋದ್ರಿಂದ, ಇವೆಲ್ಲ ದೃಷ್ಟಿಯಿಂದ FIIs ಏನು ಮಾಡ್ತಿದ್ದಾರೆ, ತುಂಬ ಜಾಂಡ್ ಆಗ್ತಾ ಇದ್ದಾರೆ. ಕ್ರಮೇಣ ಮಾರ್ಕೆಟ್ನಲ್ಲಿ ತಮ್ಮ ಪೊಸಿಷನ್ನ ಕಡಿಮೆ ಮಾಡ್ತಾ ಬರ್ತಿದ್ದಾರೆ. ನಂತರ ಒಂದು ತಿಂಗಳು ಬಿಟ್ಟು ಮತ್ತೆ ಇನ್ವೆಸ್ಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾಕಂದರೆ they want stability. Market ಕೂಡ ಸ್ಟೆಬಿಲಿಟಿ ಕೇಳುತ್ತೆ. ಒಂದು ಸ್ಟೆಬಿಲಿಟಿ ಇದ್ದಾಗ ಮೂವ್ಮೆಂಟ್ ಚೆನ್ನಾಗಿರುತ್ತೆ. ಇರಲಿ, ಇವತ್ತು 4,260 ಕೋಟಿ ನೆಟ್ ಕ್ಯಾಶು ಸೆಲ್ ಮಾಡಿದ್ದಾರೆ. ಯಾರು? FIIs. ಇನ್ನು DIIs ಏನು ಮಾಡಿದ್ದಾರೆ? ಬ್ರೌಸ್ ಆಗ್ತಾ ಇದೆ ಸ್ನೇಹಿತರೆ. DIIs naturally by ಮಾಡಿರ್ತಾರೆ ಅಂದ್ಕೊತೀನಿ. ಹೌದು, DIIs ಯಾ ಕಾಣುತ್ತೆ ನಿಮಗೆ. DIIs ನೋಡಿ, 2,285 ಕೋಟಿ ರೂಪಾಯಿದ್ದು ಬಾಯ್ ಮಾಡಿದ್ದಾರೆ. DIIs ಅಂದರೆ ಡೊಮೆಸ್ಟಿಕ್ನವರು ಬಾಯ್ ಮಾಡಿದ್ದಾರೆ, ಫಾರಿನ್ ಇನ್ಸ್ಟಿಟ್ಯೂಷನ್ದವರು ಸೆಲ್ ಮಾಡಿದ್ದಾರೆ 4,000 ಕೋಟಿ. ಹೀಗಾಗಿ ಮಾರ್ಕೆಟ್ ನಾಳೆ ಕೂಡ ಸಸ್ಟೈನ್ ಆಗೋದು ಕಷ್ಟ, ಮೋಸ್ಟ್ ಪ್ರಾಬಬ್ಲಿ ಫಾಲ್ ಆಗ್ಬೋದು. ಇನ್ನೊಂದು ಮೇಜರ್ ಏನಂದರೆ SGX Nifty ಅಥವಾ ಗಿಫ್ಟ್ ನಿಫ್ಟಿ ಒಂದು ನೋಡಿಬಿಡೋಣ. ಅದು ನೋಡಿಬಿಟ್ಟು ನಾಳೆ ಮಾರ್ಕೆಟ್ ಅನಲೈಸ್ ಮಾಡಲಿಕ್ಕೆ ಈಸಿ ಆಗುತ್ತೆ. ನೋಡಿ, ಇದು SGX Nifty ಅಥವಾ ಗಿಫ್ಟ್ ನಿಫ್ಟಿ ಅಂತಲೂ ಕರಿಬೋದು ನೀವು. ಕೇವಲ 11 ಪಾಯಿಂಟ್ ಪ್ಲಸ್ನಲ್ಲಿದೆ. ಯಾಕೆ ಕೇವಲ 11 ಪಾಯಿಂಟ್ ಪ್ಲಸ್ನಲ್ಲಿದೆ? ಜಾಸ್ತಿ ಇರಬೇಕಾಯಿತು. ಯಾಕಂದರೆ ಡೌ ಜೋನ್ಸು ಆಲ್ಮೋಸ್ಟ್ ಆಲ್ 300 ಪಾಯಿಂಟ್ಸು ಪ್ಲಸ್ನಲ್ಲಿದೆ, ಇವಾಗ ಟ್ರೇಡ್ ಆಗ್ತಾ ಇದೆ ಪ್ಲಸ್ನಲ್ಲಿ. ಮತ್ತು SGX Nifty ಯಾಕೆ ಒಂದು 30, 40, 50 ಪಾಯಿಂಟ್ಸ್ ಪ್ಲಸ್ನಲ್ಲಿಲ್ಲ? So this is the reason. ನಾಳೆ ಕೂಡ ಮೈಲ್ಡ್ ಫ್ಲ್ಯಾಟ್ ಓಪನಿಂಗ್ ಆಗ್ಬೋದು, ಇಲ್ಲ ರಿಟೇಲರ್ಸ್ಗೆ ಟ್ರ್ಯಾಪ್ ಮಾಡಿಬಿಟ್ಟು ಮತ್ತೆ ಫಾಲ್ ಆದರೂ ಆಗ್ಬೋದು. ಸೊ ಬಿ ಕಾಶಿಯಸ್, ನೋಡ್ಕೊಂಡ್ಬಿಟ್ಟು ಟ್ರೇಡ್ ಮಾಡಿ ಸ್ನೇಹಿತರೆ. I hope ನಿಮಗೆ ಈ ಒಂದು ಚಿಕ್ಕ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಮತ್ತೆ ಆಗ್ತಾಡ ಬೇಗ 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 ವಿಡಿಯೋಗಳನ್ನು ನೋಡಿ, ಎಲ್ಲ ವಿಡಿಯೋಗಳನ್ನು ನೋಡಿ, ಪ್ಲೇಲಿಸ್ಟ್ನಲ್ಲಿರೋ ಎಲ್ಲ ವಿಡಿಯೋಗಳನ್ನು ನೋಡಿ, ಕಮೆಂಟ್ಸ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ಬಗ್ಗೆನೂ ಕಮೆಂಟ್ ಮಾಡಿ ಸ್ನೇಹಿತರೆ. Hit the like button, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you, thank you friends.